ಸೊ ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ಸೂರಜ್, ಬ್ರಾಂಚ್ ಮ್ಯಾನೇಜರ್ Mysore. ಸೊ ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಏನಂತಂದ್ರೆ, ಸೊ ನೀವು ಕೇಳಿರ್ಬೋದು, ಆಕಾಶ್ ಕಳೆದ ಮೂವತ್ತಾರು ವರ್ಷಗಳಿಂದ ಸತತವಾಗಿ ಮೆಡಿಕಲ್ ಮತ್ತು ಎಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಒಂದು ಉತ್ತಮವಾದ ಕೋಚಿಂಗ್ ಅನ್ನು ಕೊಡೋದ್ರ ಮುಖಾಂತರ ಅವರ ಉನ್ನತ ಎಜುಕೇಶನ್ಗೆ ತುಂಬಾ ಸಪೋರ್ಟ್ ನೀಡ್ತಾ ಇದೆ. ಸೊ ಅದರೊಂದಿಗೆ ಕಳೆದ ಹದಿನಾರು ವರ್ಷಗಳಿಂದ ನಾವು ಒಂದು ಆಂತೆ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾ ಇದೀವಿ ಅಕ್ರಾಸ್ ಇಂಡಿಯಾ. ಸೊ ಈ ಎಕ್ಸಾಮ್ ಉದ್ದೇಶ ಏನಂತಂದ್ರೆ, ಸೊ ಎಂಟೈರ್ ಇಂಡಿಯಾದಲ್ಲಿ ಎಲ್ಲ, ಅಂದ್ರೆ ಅರ್ಬನ್ ಮತ್ತು ರೂರಲ್ ಮತ್ತು ಎಲ್ಲ ಪ- ಮಕ್ಕಳಿಗೆ ಕನೆಕ್ಟ್ ಆಗೋದ್ರ ಮುಖಾಂತರ, ಒಂದು ಕಾಂಪಿಟೇಟಿವ್ ಮನೋಭಾವನೆಯನ್ನು ಬೆಳೆಸೋದ್ರ ಮುಖಾಂತರ ಅಂಡ್ ಅವರ ಉನ್ನತ ಎಜುಕೇಶನ್ಗೆ ನಮ್ಮ ಕಡೆಯಿಂದ ಒಂದು ಸಪೋರ್ಟ್ ಅನ್ನು ನೀಡಬೇಕಾಗೆಂದು ನಾವು ಈ ಎಕ್ಸಾಮ್ ಅನ್ನ ಕಳೆದ ಹದಿನಾರು ವರ್ಷಗಳಿಂದ ಕಂಡಕ್ಟ್ ಮಾಡ್ತಾ ಇದೀವಿ. ಸೊ ಅದರಂತೆ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಪ್ರತಿ ವರ್ಷ ಈ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾ ಇದೀವಿ. ಕಳೆದ ಒಂಬತ್ತು ವರ್ಷದಿಂದ ಮೈಸೂರದಲ್ಲಿ ಕೂಡ ಸೊ ನಾವು ಸತತವಾಗಿ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡೋದ್ರ ಮುಖಾಂತರ ಅದರೊಂದಿಗೆ ಮೆಡಿಕಲ್ ಮತ್ತು ಎಂಜಿನಿಯರಿಂಗ್ ವಿದ್ಯಾರ್ಥಿಗಳು ಕೂಡ ಕೋಚಿಂಗ್ ಕೂಡ ಪ್ರೊವೈಡ್ ಮಾಡ್ತಾರೆ. ಸರ್, ನೀವು ಒಂದು ಒಳ್ಳೆ ಕ್ವಶನ್ ಕೇಳಿದ್ರಿ. ಸೊ ಇದರಲ್ಲಿ ನಾನು ಏನ್ ಹೇಳ್ಬೇಕಂತ ಆ, ಇಷ್ಟಪಡ್ತೀನಿ ಅಂತಂದ್ರೆ, ಸೊ ನಿಮಗೂ ಕೂಡ ಗೊತ್ತು, ಆ, ಉದ್ಯೋಗ ಅಂತಂತಂದ್ರೆ it is all about skill. ಅವರು ಯಾವ ತರ ತಮ್ಮ ವೃತ್ತಿ ಜೀವನದಲ್ಲಿ, ಅಂದ್ರೆ ಅವರು ಯಾವ ಕೋರ್ಸ್ ಅಲ್ಲಿ ತಾವು ಎಷ್ಟು ಚೆನ್ನಾಗಿ ಸ್ಕಿಲ್ ಅನ್ನು ಹೊಂದಿರ್ತಾರೆ, ಅದರ ಮೇಲೆ ಅವ್ರಿಗೆ ಉದ್ಯೋಗ ಅವಕಾಶ ಸಿಗುತ್ತೆ. ಸೊ ಎಸ್ಪೆಷಲಿ ಇನ್ ಆಕಾಶ್ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ, ಸೊ ಈ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನ ಯಾಕೆ ಕಂಡಕ್ಟ್ ಮಾಡ್ತಾ ಇದೀವಿ ಅಂತಂದ್ರೆ, ಇದು ಆ, ಅವರ ಮುಂದಿನ ಉದ್ಯೋಗಕ್ಕಾಗಿ ಆ, ಅವ್ರು ಏನ್ ಅವರು ಇಷ್ಟಪಟ್ಟಂತ ಕೋರ್ಸ್ಗಳಿಗೆ ಅವರು ಜಾಯಿನ್ ಆಗೋ ಸಲುವಾಗಿ ಏನ್ ಅವ್ರಿಗೆ ಪ್ರಿಪರೇಷನ್ ಬೇಕಾಗಿದೆಲ್ಲ ಅದನ್ನ ಆಕಾಶ್ ಒದಗಿಸ್ತಾ ಇದೆ ಸರ್. ಸೊ ಒಂದು ಒಳ್ಳೆಯ ಅವರು ಕ್ವಾಲಿಟಿ ಕೋಚಿಂಗ್ ಅನ್ನು ಮತ್ತು ಒಳ್ಳೆಯ ರಿಸಲ್ಟ್ ಅನ್ನು ತಾವು ಪಡೆದಿದ್ದೇ ಆದಲ್ಲಿ ಅವರಿಗೆ, ನಿಮಗೆ ಗೊತ್ತಿದೆ ಸರ್, ಅದು ಚೆನ್ನಾಗಿ ಎಫರ್ಟ್, ಅದು ಚೆನ್ನಾಗಿ ರಿಸಲ್ಟ್ ಇತ್ತಂದ್ರೆ ಅವ್ರಿಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಸೊ ಅದರೊಂದಿಗೆ ಬರೀ ನಾವು ಕೋಚಿಂಗ್ ಅಲ್ದೇನೆ, so we have started some foundation classes. ನಾವು ಬರೀ ಕ್ಲಾಸ್ ಟ್ವೆಲ್ತ್ ಅಂಡ್ ಲೆವೆಂತ್ ಮಕ್ಕಳಿಗೆ ಫೋಕಸ್ ಮಾಡ್ತಾ ಇಲ್ಲ. ಸೊ ನಾವು ಬೇಸಿಕ್ ಕ್ಲಾಸ್ ಏಟ್ ದಿಂದ ಕೂಡ ನಾವು ಮಕ್ಕಳಿಗೆ ಫೌಂಡೇಶನ್ ಅಂತ ಕ್ಲಾಸಸ್ ನ ಕೊಡ್ತಾ ಇದೀವಿ. ಯಾಕಂದ್ರೆ ಈಗಿಂದನೇ ಮಕ್ಕಳಿಗೆ ಆ ಮನೋಭಾವನೆ ಬೆಳೀಲಿ, ಮುಂದಿನ ಅವರ ಕರಿಯರ್ ಯಾವ ತರ ಇರುತ್ತೆ ಅನ್ನೋದನ್ನ ಈಗಿನ ಅವರು ಡಿಸೈಡ್ ಮಾಡ್ಕೊಂಡ್ಬಿಟ್ಟು ಅವರು ಅವರು ಇಷ್ಟಪಡುವ ಸೆಕ್ಟರ್ ನಲ್ಲಿ ಅವರು ಚೂಸ್ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ನ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಮೈಂಡ್ ಸೆಟ್ ಕೂಡ ಚೇಂಜ್ ಮಾಡ್ತೀವಿ. ಸೊ ಯಾಕಂದ್ರೆ ನಾವಿಲ್ಲಿ ಬರೀ ಸ್ಟೂಡೆಂಟ್ ಮಾತ್ರ ಕನೆಕ್ಟ್ ಆಗ್ತಿಲ್ಲ, we are connecting parents as well. So ಯಾಕಂದ್ರೆ ಅವ್ರ ಮಗುವಿನ ಚೆನ್ನಾಗಿ ನಾವು ಅರ್ಥ ಮಾಡ್ಕೊಂಡಿವಿ ಅಂದ್ರೆ, as a parent we are treating them to get their success. ನನ್ನ ಹೆಸರು ಸೂರಜ್ ಅಂತ ಹೇಳ್ಬಿಟ್ಟು. ಸೊ ನಾನು branch manager Mysuru. Thank you.